ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸ್ಪೆಷಲಾಗಿ GheeRice ಮಾಡೋದು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಳ್ಳೆ ಅಳತೆನೂ ಕರೆಕ್ಟಾಗಿರಬೇಕು, ಆ ಥರ ಪರ್ಫೆಕ್ಟಾಗಿ ಬರಬೇಕು. ಆ ಥರ ಬರೋಂಗೆ ನಾನು ಸ್ಪೆ ಸುಲಭವಾಗಿ ಹೇಳ್ಕೊಡ್ತಾಯಿದ್ದೀನಿ. ಹೊಸ್ದಾಗಿ ನೋಡ್ತಿರೋರೆಲ್ಲ ಖಂಡಿತ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ತಗೊಂಡು ತಗೊಂಡು ಈಗ ಅದಕ್ಕೊಂದು ದೊಡ್ಡ ಈರುಳ್ಳಿ ಹಾಕ್ತಾಯಿದ್ದೀನಿ. ದೊಡ್ಡ ಈರುಳ್ಳಿ ಹಾಕ್ಬಿಟ್ಟು ಒಂದು ಇದು ಮೆಜರ್ಮೆಂಟು ಒಂದೂವರೆ ಲೋಟ ಅಳತೆ ಅಕ್ಕಿಗೆ ಮಾಡ್ತಾಯಿರೋದು, ಪರ್ಫೆಕ್ಟಾಗಿರ್ತದೆ. ಒಂದು ದೊಡ್ಡ ಈರುಳ್ಳಿ ಮತ್ತು ಎರಡು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸ್ಕೋಬೇಕಾಗತ್ತೆ. ಇದು ಪರ್ಫೆಕ್ಟಾಗಿರ್ಬೇಕಿದು. ಮತ್ತು ಒಂದು ತುಂಡು ಶುಂಠಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಎರಡು ಸ್ಪೂನಷ್ಟು ಸೋಂಪು ಕಾಳು ಹಾಕ್ತಾಯಿದ್ದೀನಿ. ಸೋಂಪು ಕಾಳು ಹಾಕ್ಕೊಂಡು ಈಗ ನೆಕ್ಸ್ಟ್ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸೋಣ. ಒಂದು ಕಾ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಬೇಕಾಗತ್ತೆ. ಇದಿಷ್ಟು ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಂಡು ಬಿಡೋಣ. ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಬಿಡೋಣ. ನೋಡಿ, ಹಿಂಗೆ ಪೇಸ್ಟ್ ಮಾಡ್ಕೊಂಬಿಡೋಣ. ಇದು ಫುಲ್ಲು ಈ ಥರ ಕರೆಕ್ಟಾಗಿರಬೇಕು. ನೆಕ್ಸ್ಟ್ ಇದಕ್ಕೊಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರ ಎಷ್ಟು ಬೇಕಷ್ಟು ಒಂದು ಏಳು ಎಂಟು ಹಾಕ್ಕೊಂಡಿದ್ದೀನಿ. ಒಂದೂವರೆ ಲೋಟ ಅಕ್ಕಿಗೆ ಒಂದು ಏಳು ಎಂಟು ಹಸಿಮೆಣ್ಸಿನ್ಕಾಯಿ ಮತ್ತೆ ಪೇಸ್ಟ್ ಮಾಡ್ಕೊಂಬಿಡೋಣ. ನೋಡಿ, ಈಗ ಪೇಸ್ಟ್ ಮಾಡ್ಕೊಂಡಿದ್ದಾಯಿತು. ಬನ್ನಿ ಈಗ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಆಯಿಲ್ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ಇನ್ನೂ ಜಾಸ್ತಿ ಆಗಲಿ ಅಂತಂದ್ಬಿಟ್ಟು ತುಪ್ಪ ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ತುಪ್ಪ ಹಾಕಿ ನೆಕ್ಸ್ಟ್ ನಾವು ಇದಕ್ಕೆ ಮಸಾಲೆ ಇರೋಂಥದ್ದು ಮರಾಠಿ ಮೊಗ್ಗು, ಆಮೇಲೆ ಬಿಲ್ ಬಿರಿಯಾನಿ ಎಲೆ, ಲವಂಗ, ಚಕ್ಕೆ ಇವನ್ನೆಲ್ಲ ಹಾಕೋಣ. ನೆಕ್ಸ್ಟು ಗೋಡಂಬಿ ಹಾಕೋಣ. ಒಂದು ಒಂದು ಕಪ್ಪಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ ಹಾಕಿ ಇದಕ್ಕೆ ಫ್ರೈ ಮಾಡೋಣ ಸ್ವಲ್ಪ. ನೆಕ್ಸ್ಟ್ ನಾವು ಇದಕ್ಕೆ ದೊಡ್ಡದಾಗಿರೋ ಒಂದು ಈರುಳ್ಳಿ ಬೇಕಾಗತ್ತೆ. ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ನಾವು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು, ಆವಾಗಲೇ ಟೇಸ್ಟ್ ಬರೋದಿದು GheeRice. ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಕೆಂಪಗಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದು ಕ ಪರ್ಫೆಕ್ಟ್ ಅಳತೆ ಇರ್ತದೆ. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ನಾವು ಶುಂಠಿ ಕರೆಕ್ಟಾಗಿ ಹಾಕ್ಕೊಂಬಿಟ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಮಾತ್ರ. ಇದು ಒಂದೂವರೆ ಲೋಟಕ್ಕೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಅಂತೂ ಪರ್ಫೆಕ್ಟಾಗಿ ಹಾಕ್ಕೋಬೇಕು. ಈರುಳ್ಳಿ ಒಂದು ಹಾಕ್ಕೋಬೇಕಾಗತ್ತೆ. ಕರೆಕ್ಟಾಗಿ ಇದನ್ನು ಹಾಕ್ಕೊಂಬಿಟ್ರೆ GheeRice ಒಳ್ಳೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಬನ್ನಿ ಈಗ ನೆಕ್ಸ್ಟ್ ನಾವೆಲ್ಲ ರುಬ್ಬಿಟ್ಕೊಂಡಿರ್ತೀವಲ್ಲ ಪೇಸ್ಟು, ಅದನ್ನು ಹಾಕ್ಕೊಳ್ಳೋಣ. ಈಗ ಅದನ್ನು ಹಾಕ್ಕೊಂಡು ಮತ್ತೆ ಇದನ್ನು ಹಸಿ ವಾಸನೆ ಹೋಗೋರು ಫುಲ್ಲೆಲ್ಲ ಡ್ರೈ ಆಗೋವರೆಗೂ ಮತ್ತೆ ಬಾಡಿಸ್ಕೋಬೇಕಾಗತ್ತೆ. ಮಿಕ್ಸಿ ಜಾ ಜಾರಲ್ಲಿರೋದು ಹಾಕ್ಕೊಂಬಿಡೋಣ. ಇದಕ್ಕೆ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ. ಇದು ಮಸಾಲೆನೇ ಇದು ಗೀ ರೈಸ್ಗೆ ಒಳ್ಳೆ ಟೇಸ್ಟ್ ಕೊಡೋದು ಇದಕ್ಕೆ. ಬನ್ನಿ ಈಗೆಲ್ಲ ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಂಬಿಡೋಣ ಸ್ನೇಹಿತರೆ.
ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಒಂದು ಮೊಸರು ರಾಯ್ತ ಇದ್ದರೆ ಸಾಕು, ಅಷ್ಟು ಚೆನ್ನಾಗಿರ್ತದೆ. ಬನ್ನಿ, ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಇದಕ್ಕೇ ಉಪ್ಪು ಹಾಕ್ಕೊಂಡ್ರೆ ಬೇಗ ಡ್ರೈ ಆಗುತ್ತೆ ಎಲ್ಲ ಫುಲ್ಲು. ಒಂದು ಎಷ್ಟು ಬೇಕೋ ಅಷ್ಟು ಗೀ ರೈಸ್ಗೆ ನಾನು ಇಲ್ಲಿ ಒಂದು ಒಂದೂವರೆ ಸ್ಪೂನ್ ಹಾಕ್ತಿದ್ದೀನಿ ಉಪ್ಪನ್ನ. ಸಾಕು ಅಷ್ಟೇ ಅನಿಸುತ್ತೆ, ಕರೆಕ್ಟಾಗಿರ್ತದೆ. ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಕಷ್ಟ ಇದಾಗುತ್ತೆ, ಆಮೇಲೆ ಚೆನ್ನಾಗಿರಲ್ಲ. ಈಗ ನಾವು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಮಿಕ್ಸ್ ಮಾಡಿ ನಾವು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ತಾ ಇರಬೇಕಾಗತ್ತೆ. ಎಲ್ಲ ಎಣ್ಣೆ ತೇಲ್ ಬರೋವರೆಗೂ ಫ್ರೈ ಮಾಡಬೇಕು ನಾವು ಇದನ್ನು. ಅಲ್ಲಿವರೆಗೂ ಫ್ರೈ ಮಾಡೋಣ. ನೋಡಿ, ಎಲ್ಲ ಎಣ್ಣೆ ಬಿಟ್ಕೊಂಡು ಆಯ್ತು. ಈಗ ಚೆನ್ನಾಗಿ ಫ್ರೈ ಆಯ್ತು ಎಲ್ಲ ಫುಲ್ಲು. ಹಸಿ ವಾಸನೆ ಎಲ್ಲ ಹೋಗ್ಬೇಕಿದು ವಾಸನೆಗೆ. ಈಗ ನಾವು ಇದಕ್ಕೆ ಒಂದು ಲೋಟದಷ್ಟು, ದೊಡ್ಡ ಲೋಟ ಅಕ್ಕಿ ತೊಗೊಂಡಿರ್ತೀವಲ್ಲ ಅದರ ಅದೇ ಅಳತೆಯಲ್ಲಿ ಒಂದು ಲೋಟದಷ್ಟು ಹಾಲು ಹಾಕ್ತಾಯಿದ್ದೀನಿ. ಒಂದು ಲೋಟದಷ್ಟು ಹಾಲು ಹಾಕಿ ಇದಕ್ಕೆ ಮಿಕ್ಸ್ ಮಾಡೋಣ. ಈಗ ನಾ ಅಕ್ಕಿ ಎಲ್ಲ GheeRice ಮಾಡೋದಕ್ಕೆ ಅಕ್ಕಿ ಸಣ್ಣ ಅಕ್ಕಿ ಇರ್ತದಲ್ವ, ಜೀರಾ ರೈಸ್ ಅಂತ, ಅದನ್ನು ತೊಗೊಂಡಿದ್ದೀನಿ ನಾನು. ಒಂದೂವರೆ ಲೋಟ ಅಕ್ಕಿ ಈಗ ಅಳತೆ ತೋರಿಸಿದ್ನಲ್ಲ ಹಾಲು, ಅದೇ ಲೋಟದಲ್ಲಿ ನಾನು ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಈಗ ಇಲ್ಲಿ ನಾನು ಅಳತೆ ಕರೆಕ್ಟಾಗಿ ಒಂದು ಲೋಟ ಹಾಲು ಹಾಕಿದ್ದೀನಿ. ಈಗ ಅಕ್ಕಿ ತೊಳೆದು ನೆನೆಸಿಟ್ಟಿರೋ ಅಕ್ಕಿನ ಹಾಕಿ ಹಾಕಿ ಇದು ಮಾಡ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಿದ್ದೀನಿ. ಈಗ ನಾವು ಒಂದು ಲೋಟ ಹಾಲು ಹಾಕಿರ್ತೀವಲ್ಲ, ಕರೆಕ್ಟಾಗಿ ಈಗ ಮತ್ತಿನ್ನು ಒಂದು ಲೋಟ ಹಾಕಿದ್ರೆ ಸಾಕು. ಒಂದು ಲೋಟದ ಒಂದು ಲೋಟ ನೀರು ಹಾಕ್ಬಿಟ್ರೆ ಸಾಕು. ಮಸಾಲೆ ಎಲ್ಲ ಇರುತ್ತೆ, ಹಾಲೆಲ್ಲ ಹಾಕಿರ್ತೀವಲ್ಲ, ಹಾಕಿ ನೀರು ಸೇರಿಸ್ಬಿಟ್ಟು ಮಿಕ್ಸ್ ಮಾ ಮಿಕ್ಸ್ ಮಾಡಿಬಿಟ್ಟು ಒಂದು ಮೂರು ವಿಷಲ್ ಮಾಡಿಸ್ಕೊಂಬಿಡೋಣ. ನೋಡಿ, ಉದುರುದ್ರಾಗಿ ಪರ್ಫೆಕ್ಟಾಗಿ GheeRice ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಗೋಡಂಬಿ ಹಾಕಿರೋದ್ರಿಂದ ಇನ್ನೂ ಟೇಸ್ಟ್ ಕೊಡುತ್ತೆ ಇದು. ಮೊಸರು ರಾಯ್ತ ಮತ್ತು ಕುರ್ಮ ಅದ್ರ ಜೊತೆಗೆ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಬರೀ ರಾಯ್ತದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, GheeRice ತುಂಬ ಚೆನ್ನಾಗಿ ಟೇಸ್ಟಾಗಿ ಬಂದಿದೆ. ಹಿಂಗೆ ಗೋಡಂಬಿಯಿಂದ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿ ಮಾಡೋಣ. ನೋಡಿ, ಒಂದು ಮೊಸರು ರಾಯ್ತ ಬ ಇದು ಮಾಡ್ತೀನಿ, ಸರ್ವ್ ಮಾಡ್ತೀನಿ ನಾನು ಇವಾಗ ಇದು ಗೀ ರೈಸ್ಗೆ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇರ್ತದೆ, ಬೇಗ ಬಿಸಿ ಬಿಸಿ ತಿಂತಾ ಇರೋಣ ಅನಿಸ್ತಾ ಇರ್ತದೆ. ನೋಡಿ, ಮೊಸರು ರಾಯ್ತ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ನಿಮಗಿಷ್ಟ ಆಯಿತು ಅಂದರೆ ವೀಡಿಯೋನ ಲ ಖಂಡಿತ ಲೈಕ್ ಮಾಡಿ. ನೆಕ್ಸ್ಟ್ ಮುಂದೆ ನಾನು ನೆಕ್ಸ್ಟ್ ವೀಡಿಯೋ ಹಾಕೋದಕ್ಕೆ ನಮಗೂ ಖುಷಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಖಂಡಿತ ಲೈಕ್ ಮಾಡಿ ವೀಡಿಯೋನ. ಮತ್ತೆ ಸಿಗೋಣ Kalpataru namma mane adugeಗೆ. ಮತ್ತೊಂದು ಹೊಸ ವೀಡಿಯೋ ತಗೊಂಡು ಬರ್ತೀನಿ. ಅಲ್ಲಿವರೆಗೂ ನಿಮಗೆ ಒಳ್ಳೆ ದ ಒಳ್ಳೆ ಇದಾಗಲಿ, ವಿಶ್ ಆಗಿ ವಿಶ್ ಕೊಡಲಿ ದೇವರು ಅಂತಂದ್ಬಿಟ್ಟು, ಎಲ್ಲರೂ ಚೆನ್ನಾಗಿರಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ನಾನು ನಿಮಗೋಸ್ಕರ ಪ್ರೆಸೆಂಟ್ ಮಾಡ್ತಾಯಿದ್ದೀನಿ. ಖಂಡಿತ ಲೈಕ್ ಮಾಡಿ. ಓಕೆನಾ, ಬಾಯ್.